ಮುಂದೆ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಡಿ ಸಿ ಎಂ ಮತ್ತು ಸಿ ಎಂ ಇಲ್ಲ, ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ ಮಾಡ್ತೀವಿ ಅಂತೇಳಿ ಕೂಡ ಈಗ BJP ಅವರು ಮುಂದಾಗಿದ್ದಾರೆ ಸರ್.
ಏನು ಮಾಡ್ಬೋದು ಹತ್ರ ಏನು ಮಾಡಿದ್ರೆ ಮಾಡ್ತಾರೆ, ಇದೇನು ಹೊಸದಲ್ಲ. ಒಂದು ಎರಡು ಮೂರು ಸರಿ ಮಾಡಿದ್ದಾರೆ ಅವರು, ಅದು ಮಾಡ್ತಾರೆ. ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ಮದು ಮೆಜಾರಿಟಿ ಇದೆ, ಸೊ ಹೀಗಾಗಿ ಅದೇನು ಪ್ರಯೋಜನ ಇಲ್ಲ. ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡಬೇಕಷ್ಟೇ. ನಮ್ಮ
ಸರ್, ಅಹಿಂದ ಅಹಿಂದ ನಾಯಕರನ್ನ ಏನಾದರೂ ಕಡೆಗಣಿಸಿದ್ರೆ ಮುಂದೆ Congress ಪಕ್ಷಕ್ಕೆ ಭವಿಷ್ಯ ಇದೆಯಾ ಸರ್?
ಸರ್, ಈ ಗೊಂದಲವನ್ನ ಈಗ ವಿಜೇಂದ್ರ ಅವರು
ಎಲ್ಲ ಇಲ್ಲಿ Haveri ಯಲ್ಲಿ ಹೇಳಲಿಕ್ಕಾಗೋಲ್ಲ, ಅದು ಇನ್ನೂ ಟೈಮ್ ಇದೆಯಲ್ಲ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ.
ಏ
ಜಯವಾಗಲಿ
ಹೇಳಿ.
ಸರ್, ಹೋದಲ್ಲೆಲ್ಲ ನಿಮ್ಮ ಅಭಿಮಾನಿಗಳು ಇದೇ ರೀತಿ ಘೋಷಣೆ ಕೂಗ್ತಾ ಇದ್ದಾರೆ.
ಹಾಂ
ಸೊ ನೀವು ಸೇಮ್ ಆಗ್ಲೇಬೇಕು ಅನ್ನುವಂಥದ್ದು, ನೀವು ಯಾವ ತರ ಗಟ್ಟಿ ನಿರ್ಧಾರ ತೆಗೆದುಕೊಳ್ತೀರಿ?
ನೋಡಿ, ಅದು ಸರ್ಕಾರ ಪಕ್ಷ ಇದೆ. ಈಗ ನಾ ನನ್ನ ಮೇಲೆ ಇಲ್ಲ, ಅದು ಇನ್ನೂ ಚುನಾವಣೆ ಆಗ್ಬೇಕು. ಮುಂದೆ ಚುನಾವಣೆ ಆದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಇದು
ಸರ್, ತಾವು ಈಗ ಅಥವಾ ಇಪ್ಪತ್ತೆಂಟಕ್ಕೆ ಸರ?
ಹೇಳಿದ್ವಲ್ಲ ಇಪ್ಪತ್ತೆಂಟು ಅಂತ ಹೇಳಿದ್ವಿ, ಈಗೆಲ್ಲಿದೆ ನಮ್ಮ ಇಲ್ಲವೇ ಅಲ್ಲ. Thank you.
Sir.